ಬುದ್ಧನನ್ನು ನನ್ನಲ್ಲಿ ಆಹ್ವಾನಿಸಿಕೊಂಡು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಗೌತಮ ಬುದ್ಧನು ಭಾರತದ ಬಹುದೊಡ್ಡ ಕ್ರಾಂತಿಕಾರಕ ವೈಚಾರಿಕ ವಿಚಾರಧಾರೆಯನ್ನು ಹರಿಬಿಟ್ಟವ. ಗೌತಮ ಬುದ್ಧ ಭಾರತೀಯವನಾಗಿದ್ದು ನಮ್ಮೆಲ್ಲರ ಹೆಮ್ಮೆ. ಗೌತಮ ಬುದ್ಧ ಎಂದರೆ ಜ್ಞಾನ, ಗೌತಮ ಬುದ್ಧ ಎಂದರೆ ವೈಚಾರಿಕ ವಿಚಾರಧಾರೆ, ಗೌತಮ ಬುದ್ಧ ಎಂದರೆ ಬೆಳಕು. ಗೌತಮ ಬುದ್ಧ ಜಾತಿ ವ್ಯವಸ್ಥೆಗಳ ವಿರುದ್ಧ, ವರ್ಣ ಭೇದಗಳ ವಿರುದ್ಧ, ವೈದಿಕ ಹಲವು ಆಚರಣೆಗಳ ವಿರುದ್ಧ ಬಹುದೊಡ್ಡ ವಿಚಾರಧಾರೆಯನ್ನೇ ಹರಿಬಿಟ್ಟವ. ಆಸೆಯೇ ದುಃಖಕ್ಕೆ ಮೂಲ. ಅಂಗುಲಿಮಾಲನೆಂಬ ರಾಕ್ಷಸ ಗಾತ್ರದ ಒಬ್ಬ ವ್ಯಕ್ತಿ ಬುದ್ಧನ ಒಂದು ಬೋಧನೆ ಮತ್ತು ಪ್ರೀತಿಯಿಂದ ಮರಳಿ ಮನುಷ್ಯತ್ವಕ್ಕೆ ಬಂದ ಸಂದರ್ಭ ಈಗ ನಿಮ್ಮ ಮುಂದೆ. ಮಗು ಅಂಗುಲಿಮಾಲ, ಹಿಂಸೆಯಿಂದ ಏನು ಸಾಧಿಸುವೆ? ಒಂದು ದಿನ ಸಾವು ಕೂಡ ನಿನ್ನನ್ನು ಒಯ್ಯುತ್ತದೆ. ಗೆಲ್ಲಬೇಕಾ? ಗೆಲ್ಲುವುದಾದರೆ ಪ್ರೀತಿಯನ್ನು ಗೆಲ್ಲು, ಪ್ರೀತಿಯನ್ನು ಹಂಚು. ಪ್ರೀತಿ ಎಲ್ಲವನ್ನೂ ಸಹಿಸುತ್ತದೆ. ನನ್ನೂರಿನ ಎಲ್ಲ ಹಿರಿಯ ಕಿರಿಯರಿಗೆ ನನ್ನ ಧನ್ಯವಾದ.